ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, banu mushtaq ಇತ್ತೀಚೆಗೆ ಪ್ರತಿದಿನ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದಂಥ ಲೇಖಕಿಯ ಹೆಸರು. ಯಾವಾಗ ಇವರನ್ನ ದಸರಾ ಉದ್ಘಾಟನೆಗೋಸ್ಕರ ರಾಜ್ಯ ಸರ್ಕಾರ ಆಹ್ವಾನಿಸುತ್ತೋ ಅಂದಿನಿಂದಲೂ ಕೂಡ ವಿವಾದ ಶುರುವಾಗಿತ್ತು, ಸಾಕಷ್ಟು ಚರ್ಚೆಯೆಲ್ಲವೂ ಕೂಡ ನಡೆದಿತ್ತು. ಅಂತಿಮವಾಗಿ ಇದೇ ವಿಚಾರ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನೂ ಕೂಡ ಏರಿತ್ತು. ಹೀಗಾಗಿ banu mushtaq ಈ ಬಾರಿ ಆಹ್ವಾನಿಸಿದ ರೀತಿಯಲ್ಲೇ ದಸರಾವನ್ನ ಉದ್ಘಾಟನೆ ಮಾಡ್ತಾರಾ ಇಲ್ವಾ, ಇಂಥ ಎಲ್ಲ ಪ್ರಶ್ನೆಗಳು ಕೂಡ ಇತ್ತು. ಅಂತಿಮವಾಗಿ banu mushtaq ಇವತ್ತು ಅತ್ಯಂತ ಯಶಸ್ವಿಯಾಗಿ ದಸರಾ ಉದ್ಘಾಟನೆಯನ್ನ ಮಾಡಿದ್ರು. ಯಾವ ಕಾರಣಕ್ಕಾಗಿ ವಿರೋಧ ವ್ಯಕ್ತವಾಯಿತು, ಅದಾದ ಬಳಿಕ ಆದಂಥ ಬೆಳವಣಿಗೆಗಳೇನು, ಅದೆಲ್ಲವನ್ನು ಕೂಡ ಆನಂತರ ಗಮನಿಸೋಣ. ಈಗಿನ ಅಪ್ಡೇಟ್ ಅನ್ನ ಮೊದಲಿಗೆ ನಿಮ್ಮ ಮುಂದೆ ಇಡ್ತೇನೆ. ಬಂಧುಗಳೇ, banu mushtaq ಇವತ್ತು ಎಲ್ಲರ ಮನಸ್ಸನ್ನ ಗೆದ್ರು. ಎಲ್ಲಿಯವರೆಗೆ ಅಂದ್ರೆ, banu mushtaq ಅವರನ್ನ ಆಹ್ವಾನಿಸಿದ್ದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದಂತ ಬಿಜೆಪಿ ಇವತ್ತು ಸ್ಪಷ್ಟೀಕರಣವನ್ನು ಕೊಡ್ತು. ಇನ್ನು ಮುಂದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ವಿರೋಧವನ್ನ ಮಾಡಲ್ಲ. banu mushtaq ಅವರು ನಡೆದುಕೊಂಡಂತ ರೀತಿ ನಮಗೆ ಇವತ್ತು ಬಹಳ ಖುಷಿಯಾಗಿದೆ ಅಥವಾ ತೃಪ್ತಿಯನ್ನ ತಂದಿದೆ. ಆ ಕಾರಣಕ್ಕಾಗಿ ಈ ವಿಚಾರದಲ್ಲಿ ರಾಜಕಾರಣ ಮಾಡೋದಾಗ್ಲಿ ವಿರೋಧಿಸೋದಾಗ್ಲಿ ಅದ್ಯಾವುದನ್ನು ಕೂಡ ಮುಂದುವರಿಸೋದಿಲ್ಲ ಅಂತ ಹೇಳಿ ಬಿಜೆಪಿ ಇವತ್ತು ಸ್ಪಷ್ಟನೆಯನ್ನ ಕೊಡ್ತು. ಹಾಗಾದ್ರೆ banu mushtaq ಇವತ್ತು ಯಾವ ರೀತಿಯಾಗಿ ಮನಸ್ಸನ್ನ ಗೆದ್ರು, ಆ ಸಂಗತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮೊದಲಿಗೆ banu mushtaq ಅವರ ವಿಚಾರದಲ್ಲಿ ವಿರೋಧ ವ್ಯಕ್ತವಾಗೋದಕ್ಕೆ ಕಾರಣ ಅವರು ಮೂರ್ತಿ ಪೂಜೆಯನ್ನ ನಂಬೋದಿಲ್ಲ, ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವರು, ಅವರು ಹಿಂದೂ ಸಂಪ್ರದಾಯಗಳನ್ನ ಪಾಲನೆ ಮಾಡೋದಿಲ್ಲ, ಜೊತೆಗೆ ಸಂಪ್ರದಾಯಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ತಾರೆ. ಈ ಮೂಲಕ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗತ್ತೆ. ಹೀಗಾಗಿ ಅವರನ್ನ ಆಹ್ವಾನಿಸಿದ ಎಷ್ಟರ ಮಟ್ಟಿಗೆ ಸರಿ, Siddaramaiah ಸರ್ಕಾರ ಈ ಉತ್ಸವವನ್ನೇ ಅಪವಿತ್ರಗೊಳಿಸುವಂತ ಕೆಲಸವನ್ನ ಮಾಡ್ತಿದೆ. ಈ ರೀತಿಯಾಗಿ ಸಾಕಷ್ಟು ಆರೋಪ, ಚರ್ಚೆ ಎಲ್ಲವೂ ಕೂಡ ನಡೆದಿತ್ತು. ಆದರೆ banu mushtaq ಇವತ್ತು ಅದೆಲ್ಲದಕ್ಕೂ ಕೂಡ ವ್ಯತಿರಿಕ್ತವಾಗಿ ನಡೆದುಕೊಳ್ಳುವ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ರು. ಹಾಗಾದ್ರೆ ಏನೇನಾಯ್ತು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಮೊದಲು banu mushtaq ಅವರು ಇವತ್ತು ಕಾಣಿಸಿಕೊಂಡಂತ ರೀತಿಯೇ ಎಲ್ಲರ ಗಮನವನ್ನ ಸೆಳೆತು. ರೇಷ್ಮೆ ಸೀರೆ, ಹಳದಿ ಸೀರೆಯನ್ನ ತೊಟ್ಟಿದ್ರು, ಹಾಗೆ ಮುಡಿಗೆ ಮಲ್ಲಿಗೆಯನ್ನ ಮುಡಿದಿದ್ರು. ಈ ರೀತಿಯಾಗಿ ಇವತ್ತು banu mushtaq ಕಾಣಿಸ್ಕೊಂಡ್ರು. ಅದಾದ ಬಳಿಕ ಮೊದಲು ಇದ್ದಂಥ ವಿರೋಧವೇ ಅವರು ಮೂರ್ತಿ ಪೂಜೆಯನ್ನು ನಂಬೋದಿಲ್ಲ, ಅವರು ಸಂಪ್ರದಾಯಗಳನ್ನ ಪಾಲನೆ ಮಾಡೋದಿಲ್ಲ ಎನ್ನುವ ರೀತಿಯಲ್ಲಿ. ಆದರೆ ಅದೆಲ್ಲ ಆರೋಪಗಳನ್ನು ಕೂಡ ಬದಿಗಿಟ್ಟಂತಹ ರೀತಿಯಲ್ಲಿ ಎಲ್ಲ ಸಂಪ್ರದಾಯವನ್ನು ಕೂಡ banu mushtaq ಅಚ್ಚುಕಟ್ಟಾಗಿ ಇವತ್ತು ಫಾಲೋ ಮಾಡಿದ್ರು. ಮೊದಲಿಗೆ ಚಾಮುಂಡಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಗಣಪತಿಗೆ banu mushtaq ಅವರು ನಮಿಸಿದ್ರು. ಅದಾದ ಬಳಿಕ ಚಾಮುಂಡಿ ದೇವಿಗೂ ಕೂಡ ನಮಿಸಿದ್ರು. ಮಂಗಳಾರತಿಯನ್ನ ಅತ್ಯಂತ ಪ್ರೀತಿಯಿಂದ banu mushtaq ಅವರು ಸ್ವೀಕರಿಸಿದ್ರು. ಹಾಗೆ ಚಾಮುಂಡಿ ದೇವಿಗೆ ಪುಷ್ಪಾರ್ಚನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಹಾಗೆ ದೇವಿಯ ಸೀರೆಯನ್ನ ಕೂಡ banu mushtaq ಸ್ವೀಕಾರವನ್ನ ಮಾಡಿದ್ರು. ಅದೇ ರೀತಿಯಾಗಿ ದೇವಿಯ ಹೂವಿನ ಹಾರವನ್ನು ಕೂಡ banu mushtaq ಅವರು ಇವತ್ತು ಸ್ವೀಕರಿಸಿದ್ರು. ಈ ಮೂಲಕ ಯಾವೆಲ್ಲ ಸಂಪ್ರದಾಯಗಳನ್ನ ಮಾಡಲಾಗುತ್ತೋ ಎಲ್ಲ ಸಂಪ್ರದಾಯಗಳನ್ನು ಕೂಡ ತುಂಬಾ ಅಚ್ಚುಕಟ್ಟಾಗಿ banu mushtaq ಅವರು ಇವತ್ತು ಫಾಲೋ ಮಾಡಿದ್ರು. ಈ ಮೂಲಕ banu mushtaq ಅವರ ನಡೆ ಪ್ರತಿಯೊಬ್ಬರ ಗಮನವನ್ನು ಕೂಡ ಸೆಳೆಯಿತು.
ಇದು ಒಂದು ಹಂತ. ಆದರೆ banu mushtaq ಅವರು ಕಾಣಿಸ್ಕೊಂಡಂಥ ರೀತಿ, ಆ ಸಂಪ್ರದಾಯಗಳನ್ನು ತುಂಬ ಅಚ್ಚುಕಟ್ಟಾಗಿ ಫಾಲೋ ಮಾಡಿದಂಥ ರೀತಿ, ಇದೆಲ್ಲವೂ ಕೂಡ ಒಂದು ಕಡೆಯಿಂದ. ಆದರೆ ಅದಾದ ಬಳಿಕ ಸಹಜವಾಗಿ banu mushtaq ಅವರ ಭಾಷಣದ ಕಡೆಗೆ ಕುತೂಹಲ ಇತ್ತು. ಸಾಕಷ್ಟು ಮಂದಿ ವಿರೋಧಿಸಿದಂಥ ಕಾರಣಕ್ಕಾಗಿ ಇವತ್ತು ವೇದಿಕೆಯಲ್ಲಿ ಕೌಂಟರ್ ಕೊಡುವ ರೀತಿಯಲ್ಲಿ ಏನಾದರೂ ಮಾತಾಡಬಹುದಾ ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ಮಾತಾಡಬಹುದಾ, ಇಂಥದ್ದೊಂದು ಕುತೂಹಲ, ಚರ್ಚೆ ಅಂಥದ್ದೆಲ್ಲವೂ ಕೂಡ ಇತ್ತು. ಆದರೆ ಭಾಷಣದುದ್ದಕ್ಕೂ ಕೂಡ ಅವರು ಎಲ್ಲಿಯೂ ಕೂಡ ದ್ವೇಷದ ಭಾಷಣವನ್ನ ಮಾಡಲಿಲ್ಲ, ತಿರುಗೇಟು ಕೊಡುವ ರೀತಿಯಲ್ಲಿ, ಕೌಂಟರ್ ಕೊಡುವ ರೀತಿಯಲ್ಲಿ ಇರಲಿಲ್ಲ, ಅಥವಾ ಆ ವೇದಿಕೆಯನ್ನ ರಾಜಕೀಯಗೊಳಿಸುವಂತಹ ಪ್ರಯತ್ನ ಅಥವಾ ಅಲ್ಲಿ ಬೇರೆ ರೀತಿಯಲ್ಲಿ ಒಂದಷ್ಟು ಡಿಸ್ಟರ್ಬ್ ಮಾಡುವಂತಹ ಪ್ರಯತ್ನ ಅಂಥದ್ದೇನೂ ಕೂಡ ಆಗಲಿಲ್ಲ. ಅದರ ಬದಲಾಗಿ ಅತ್ಯಂತ ಪ್ರೀತಿಯ ಜೊತೆಗೆ ಮೃದುವಾದಂಥ ಒಂದು ಭಾಷೆಯನ್ನು ಬಳಸಿ banu mushtaq ಅವರು ಇವತ್ತು ಭಾಷಣವನ್ನು ಮಾಡಿದರು. ಪ್ರಮುಖವಾಗಿ ಅವರು ಪ್ರಸ್ತಾಪ ಮಾಡಿದಂತಹ ವಿಚಾರ ಎಲ್ಲರ ಗಮನ ಸೆಳೆಯಿತು. ಅವ್ರು ಹೇಳ್ತಾ ಹೋಗ್ತಾರೆ, ಚಾಮುಂಡಿ ತಾಯಿಯೇ ಇವತ್ತು ನನ್ನನ್ನು ಕರ್ಸ್ಕೊಂಡಿದ್ದಾಳೆ, ಜೊತೆಗೆ ಈ ಪುಷ್ಪಾರ್ಚನೆ, ಮಂಗಳಾರತಿ ಯಾವುದು ಕೂಡ ನನಗೆ ಹೊಸದಲ್ಲ ಎನ್ನುವಂಥ ಮಾತನ್ನ ಹೇಳಿದ್ರು. ಹಾಗೆ ಈ ಉದ್ಘಾಟನೆಗೆ ನನ್ನನ್ನು ಕರೆದಿದ್ದು ಅತ್ಯಂತ ಗೌರವದ ಗಳಿಗೆ ಅಂತ ನಾನು ಭಾವಿಸ್ತೀನಿ ಎನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಅವರು ಪೂಜೆ ಮಾಡುವ ಸಂದರ್ಭದಲ್ಲೂ ಕೂಡ ಅರೆಕ್ಷಣ ಭಾವುಕರಾಗಿದ್ರು, ಭಾಷಣ ಮಾಡುವ ಸಂದರ್ಭದಲ್ಲೂ ಕೂಡ ಆಗಾಗ ಭಾವುಕರಾಗ್ತಾನೆ ಇದ್ರು. ಅದೇ ರೀತಿಯಾಗಿ ಅವ್ರು ಹೇಳ್ತಾ ಹೋಗ್ತಾರೆ, ನನ್ನ ಧಾರ್ಮಿಕ ಆಚರಣೆ ಯಾವತ್ತೂ ಕೂಡ ಹೊಸಲನ್ನ ದಾಟಿಲ್ಲ, ಅಂದ್ರೆ ಎಲ್ಲವೂ ಕೂಡ ವೈಯಕ್ತಿಕ. ನಮ್ಮ ನಮ್ಮ ಧರ್ಮಕ್ಕೆ ಸೇರಿದಂಥ ಆಚರಣೆಗಳನ್ನ ಏನು ಮಾಡ್ತೀವಿ ಅವೆಲ್ಲವೂ ಕೂಡ ಮನೆ ಒಳಗಡೆ ಇರುತ್ತೆ, ನಾನು ವೈಯಕ್ತಿಕ. ಸಾರ್ವಜನಿಕವಾಗಿ ನಾನು ಯಾವುದನ್ನು ಕೂಡ ಪ್ರದರ್ಶನ ಮಾಡೋದಿಲ್ಲ ಅಥವಾ ಹೊರಗಡೆ ಹೊಸಲು ದಾಟಿ ಯಾವುದು ಕೂಡ ಬರೋದಿಲ್ಲ ಎನ್ನುವಂಥ ವಿಚಾರವನ್ನು ಹೇಳಿದ್ರು. ಅದೇ ರೀತಿಯಾಗಿ ಎಲ್ಲರನ್ನೂ ಒಳಗೊಂಡು ಆಚರಿಸುವಂಥ ಸಂಸ್ಕೃತಿಯ ಉತ್ಸವ ಇದು. ಹೀಗಾಗಿ ಇಲ್ಲಿ ಅವ್ರು ಬೇಡ ಇವ್ರು ಬೇಡ ಅನ್ನೋದು ಇರಲ್ಲ, ಎಲ್ಲರನ್ನೂ ಕೂಡ ಒಳಗೊಳ್ಳಬೇಕಾದಂಥ ಉತ್ಸವ ಇದು. ಆಕಾಶ ಯಾರನ್ನೂ ಕೂಡ ಬೇರ್ಪಡಿಸೋದಿಲ್ಲ, ಭೂಮಿ ಯಾರನ್ನೂ ಕೂಡ ದೂರ ತಳ್ಳೋದಿಲ್ಲ ಎನ್ನುವಂಥ ಎರಡು ಆ ವಾಕ್ಯದ ಮೂಲಕ ತಾವು ಏನನ್ನ ಹೇಳಬೇಕಾಗಿತ್ತು, ಯಾವ ಸಂದೇಶವನ್ನು ಸ್ಪಷ್ಟವಾಗಿ ಸಾರಬೇಕಿತ್ತು, ಎಲ್ಲವನ್ನೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸಾರುವಂಥ ಕೆಲಸವನ್ನ banu mushtaq ಅವರು ಮಾಡಿದ್ರು. ಇಷ್ಟೆಲ್ಲ ಆಯಿತು, ಬಹಳ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮ. ಅದಾದ ಬಳಿಕ ಛಲವಾದಿ ನಾರಾಯಣ ಸ್ವಾಮಿಯವರು, ಬಿಜೆಪಿಯ ಪ್ರಮುಖ ಮುಖಂಡ, ಪರಿಷತ್ನ ವಿಪಕ್ಷ ನಾಯಕ ಮಾತಾಡಿದ್ರು. ಅವ್ರು ಹೇಳಿದ್ರು, ನಾವು banu mushtaq ಅವರು ದಸರಾ ಉದ್ಘಾಟಿಸೋದನ್ನ ವಿರೋಧಿಸಿದ್ವಿ, ಇಸ್ಲಾಂ ಧರ್ಮವನ್ನ ಫಾಲೋ ಮಾಡ್ತಾರೆ, ಜೊತೆಗೆ ಅವರ ಸಂಪ್ರದಾಯ ನಮ್ಮ ಸಂಪ್ರದಾಯಕ್ಕೂ ಬಹಳ ವಿಭಿನ್ನತೆ ಇದೆ ಎನ್ನುವಂಥ ಕಾರಣಕ್ಕಾಗಿ ಜೊತೆಗೆ ಅವರ ಒಂದು ಹೇಳಿಕೆಯನ್ನ ವಿರೋಧಿಸಿದ್ವಿ ಎನ್ನುವಂಥ ಮಾತನ್ನ ಅವ್ರು ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ ಮುಂದುವರಿಸಿ, ರೇಷ್ಮೆ ಸೀರೆಯನ್ನ ಉಟ್ಟು ಹೂವನ್ನ ಮುಡಿದು ಹಿಂದೂ ಹೆಣ್ಣು ಮಗಳ ರೀತಿಯಲ್ಲಿ ಬಂದು ಅರಿಶಿಣ ಬಟ್ಟೆಯನ್ನ ತೊಟ್ಟು ದೇವಸ್ಥಾನಕ್ಕೆ ಬಂದು ಆರತಿಯನ್ನ ಬೆಳಗಿ ಮಂಗಳಾರತಿಯನ್ನ ಸ್ವೀಕರಿಸಿ ಬಹಳ ಅಚ್ಚುಕಟ್ಟಾಗಿ ಇವತ್ತು ನಮ್ಮ ಎದುರುಗಡೆ ಕಾಣಿಸ್ಕೊಂಡ್ರು. ಹೀಗಾಗಿ ಇನ್ಮುಂದೆ ನಾವು ಅವರನ್ನ ವಿರೋಧಿಸೋದಿಲ್ಲ, ವಿರೋಧಿಸೋದ್ರಲ್ಲಿ ಯಾವುದೇ ಅರ್ಥವೂ ಕೂಡ ಇಲ್ಲ ಎನ್ನುವ ರೀತಿಯಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರು ಹೇಳಿದ್ರು. ಇದು ಇವತ್ತು ಆದಂಥ ಬೆಳವಣಿಗೆ. ಹಾಗಾದ್ರೆ ಮುಂಚೆ ಏನಾಗಿತ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, banu mushtaq ಅವರಿಗೆ ದಸರಾ ಉದ್ಘಾಟನೆಗೆ ಆಹ್ವಾನಿಸೋದಕ್ಕೆ ಪ್ರಮುಖ ಕಾರಣ ಬರಹಗಾರರಿಗೆ ಕೊಡಮಾಡಲಾಗುವಂತಹ ಪ್ರಮುಖ ಪ್ರಶಸ್ತಿಗಳಲ್ಲಿ ಒಂದು ಬೂಕರ್ ಪ್ರಶಸ್ತಿ. ಆ ಬೂಕರ್ ಪ್ರಶಸ್ತಿ ಈ ಬಾರಿ banu mushtaq ಅವರ ಕೃತಿಗೆ ಒಲಿದಿತ್ತು. ಒಂದು ರೀತಿಯಲ್ಲಿ ಕನ್ನಡಿಗರಿಗೂ ಕೂಡ ಅತ್ಯಂತ ಹೆಮ್ಮೆಯ ಸಂಗತಿ.
banu mushtaq ಅವರನ್ನ ಪ್ರತಿಯೊಬ್ಬರು ಕೂಡ ಹಾಡಿ ಹೊಗಳುತ್ತಾನೆ ಇದ್ರು. ಆ ಪಂಥ, ಈ ಪಂಥ, ಆ ಧರ್ಮ, ಈ ಧರ್ಮ ಎಲ್ಲವನ್ನು ಮೀರಿ ನಾವು ಕನ್ನಡಿಗರು ಎನ್ನುವ ಕಾರಣಕ್ಕಾಗಿ ಎಲ್ಲರೂ ಕೂಡ ಅವರನ್ನ ಬೆಂಬಲಿಸ್ತಾ ಇದ್ರು, ಯಾರು ಕೂಡ ವಿರೋಧಿಸ್ತಾ ಇರಲಿಲ್ಲ. ಯಾವ ವಿರೋಧ ಶುರುವಾಗಿದ್ದು ಅಂದ್ರೆ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸ್ತಾ ಇದ್ದ ಹಾಗೆ ಅವರ ಹಳೆಯ ವಿಡಿಯೋ ಒಂದು ವೈರಲ್ ಆಗುತ್ತೆ. ಆ ವಿಡಿಯೋದ ಸಾರಾಂಶ ಏನಪ್ಪಾ ಅಂದ್ರೆ, ಒಂದು ಭುವನೇಶ್ವರಿ ತಾಯಿಯ ಬಗ್ಗೆ ಮಾತಾಡಿರ್ತಾರೆ. ಸಾರಾಂಶ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವರು ಮೂರ್ತಿ ಪೂಜೆಯನ್ನ ವಿರೋಧಿಸುವಂತಹ ರೀತಿಯಲ್ಲಿ ಮಾತಾಡಿರ್ತಾರೆ. ಆ ಕಾರಣಕ್ಕಾಗಿಯೇ ಈ ದಸರಾ ಉದ್ಘಾಟನೆಗೆ ಆಹ್ವಾನಿಸಿದ್ದಕ್ಕೆ ಅವರಿಗೆ ವಿರೋಧ ವ್ಯಕ್ತವಾಗಿತ್ತು. ಅವ್ರು ನೋಡಿ, ಭುವನೇಶ್ವರಿ ತಾಯಿಯನ್ನು ವಿರೋಧಿಸ್ತಾ ಇದ್ದಾರೆ, ಮೂರ್ತಿ ಪೂಜೆಯನ್ನು ವಿರೋಧಿಸ್ತಿದ್ದಾರೆ, ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಕೆಲಸವನ್ನು ಆ ಭಾಷಣದ ಮೂಲಕ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ನಾವು ಅವರನ್ನು ಬೆಂಬಲಿಸೋಲ್ಲ ಅಂತ ಒಂದು ವರ್ಗ. ಮತ್ತೊಂದು ವರ್ಗ, ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವ್ರು, ಅವರ ಆಚರಣೆ ಬೇರೆ, ನಮ್ಮ ಆಚರಣೆ ಬೇರೆ, ಈ ದಸರಾ ಉತ್ಸವ ಅನ್ನೋದು ಹಿಂದೂ ಸಮುದಾಯದವರ ವಿಶೇಷವಾದಂಥ ಆಚರಣೆ, ಅವರನ್ನು ಆಹ್ವಾನಿಸಿದ ಎಷ್ಟರ ಮಟ್ಟಿಗೆ ಸರಿ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನು ಮಾಡಿದ್ರು. ಅಂತಿಮವಾಗಿ ಪ್ರತಾಪ್ ಸಿಂಹ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾತಾಡಿದ್ರು. ಅಂತಿಮವಾಗಿ ಹೈಕೋರ್ಟ್ಗೂ ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಿದ್ರು. banu mushtaq ಅವರ ದಸರಾ ಉದ್ಘಾಟನೆ ಆಹ್ವಾನವನ್ನ ರಿಜೆಕ್ಟ್ ಮಾಡಬೇಕು ಎನ್ನುವಂಥ ರೀತಿಯಲ್ಲಿ. ಹೈಕೋರ್ಟ್ ಆಗ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಇಲ್ಲಿ ಯಾರ ಭಾವನೆಗೂ ಕೂಡ ಧಕ್ಕೆ ಆಗಿಲ್ಲ ಅಥವಾ ಯಾರ ಹಕ್ಕುಗಳನ್ನು ಕೂಡ ಕಿತ್ಕೊಂಡಿಲ್ಲ, ಹೀಗಾಗಿ ನಾವಿದನ್ನ ಈ ಅರ್ಜಿಯನ್ನು ಪರಿಗಣಿಸೋದಿಲ್ಲ ಎನ್ನುವ ರೀತಿಯಲ್ಲಿ ಅರ್ಜಿಯನ್ನ ಅವರು ರಿಜೆಕ್ಟ್ ಮಾಡಿದ್ರು ಹೈಕೋರ್ಟ್. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಹೋಗಿದ್ರು. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅದೇ ರಿಸಲ್ಟ್ ಬಂದಿತ್ತು. ಅಂತಿಮವಾಗಿ ಎಲ್ಲ ಅಡೆತಡೆಗಳೇನಿತ್ತು ಅದನ್ನು ಮೀರಿ ಇವತ್ತು banu mushtaq ಅವರು ದಸರಾವನ್ನು ಉದ್ಘಾಟಿಸಿ ಎಲ್ಲರ ಮನಸ್ಸನ್ನ ಗೆದ್ರು. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.